ಭಾರತೀಯ ಸಂಸ್ಕೃತಿಯಲ್ಲಿ ಪೂರ್ವಜರ ಆರಾಧನೆಗೆ ಅತ್ಯಂತ ಮಹತ್ವ ನೀಡಲಾಗಿದೆ. ಪಿತೃಪಕ್ಷವೆಂಬ ಅವಧಿ ಮತ್ತು ಅದರ ಅಂತಿಮ ದಿನವಾದ ಮಹಾಲಯ ಅಮಾವಾಸ್ಯೆ ಈ ಸಂಪ್ರದಾಯದ ಪ್ರಮುಖ ಅಂಗವಾಗಿದೆ. ಪಿತೃಪಕ್ಷವು ಭಾದ್ರಪದ ಮಾಸದ ಪೂರ್ಣಿಮೆಯಿಂದ ಆರಂಭವಾಗಿ ಆಶ್ವಯುಜ ಮಾಸದ ಅಮಾವಾಸ್ಯೆ ದಿನದವರೆಗೆ 15 ದಿನಗಳವರೆಗೆ ನಡೆಯುತ್ತದೆ. ಈ ಅವಧಿಯಲ್ಲಿ ಜನರು ತಮ್ಮ ಪೂರ್ವಜರನ್ನು ಸ್ಮರಿಸಿ ತರ್ಪಣ, ಪಿಂಡ ಪ್ರದಾನ ಮತ್ತು ಹೋಮ ಹವನಗಳನ್ನು ನೆರವೇರಿಸುತ್ತಾರೆ. ಪಿತೃಪಕ್ಷದ ಮೂಲವನ್ನು ಪುರಾಣಗಳಲ್ಲಿ, ವೇದಗಳಲ್ಲಿ ಹಾಗೂ ಮಹಾಭಾರತದಲ್ಲಿ ಕಂಡುಕೊಳ್ಳಬಹುದು. ಪಿತೃಗಳಿಗೆ ತರ್ಪಣ ನೀಡದೇ ಇದ್ದರೆ ಅವರು ಪಿತೃಲೋಕದಲ್ಲಿ ಅತೃಪ್ತರಾಗುತ್ತಾರೆ ಎಂಬ ನಂಬಿಕೆ ಇದೆ. ಪಿತೃಗಳು ಸಂತೃಪ್ತರಾಗಿದ್ದರೆ ಕುಟುಂಬಕ್ಕೆ ಸಂತಾನ, ಐಶ್ವರ್ಯ, ಆಯುಷ್ಯ, ಆರೋಗ್ಯ ಇತ್ಯಾದಿ ಫಲಗಳನ್ನು ಕೊಡುತ್ತಾರೆ ಎನ್ನಲಾಗಿದೆ. ಮಹಾಭಾರತದ ಒಂದು ಪ್ರಸಂಗವನ್ನು ನಾವು ಇಲ್ಲಿ ನೋಡುವುದಾದರೆ, ದಾನವೀರ ಶೂರ ಕರ್ಣನು ಸ್ವರ್ಗಕ್ಕೆ ಹೋದಾಗ ಅವರಿಗೆ ಆಹಾರವಾಗಿ ಕೇವಲ ಬಂಗಾರ ಬೆಳ್ಳಿಯೇ ಸಿಗುತ್ತಿರುತ್ತದೆ. ಕಾರಣವನ್ನು ಕೇಳಿದಾಗ ಅವರು ಜೀವನದಲ್ಲಿ ಸಾಕಷ್ಟು ದಾನವನ್ನು ಮಾಡಿದರೂ ತಮ್ಮ ಮಾತಾಪಿತೃಗಳಿಗೆ ತರ್ಪಣವನ್ನು ನೀಡಿರಲಿಲ್ಲವೆಂಬುದು ತಿಳಿದುಬರುತ್ತದೆ. ತದನಂತರ ಅವರು ಭೂಮಿಗೆ ಮರಳಿ ಬಂದು ಪಿತೃಪಕ್ಷದಲ್ಲಿ ತರ್ಪಣವನ್ನು ಮಾಡುತ್ತಾರೆ ಎಂಬ ಈ ಕತೆ ಪಿತೃಪಕ್ಷದ ಮಹತ್ವವನ್ನು ಎತ್ತಿ ಸಾರುತ್ತದೆ. 15 ದಿನಗಳ ಪಿತೃಪಕ್ಷದ ಕೊನೆಯ ದಿನವನ್ನು ಮಹಾಲಯ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಮಹಾಲಯ ಎಂಬ ಪದದ ಅರ್ಥ ಮಹತ್ತರವಾದ ಅಲಯ ಅಥವಾ ಶ್ರೇಷ್ಠ ತೀರ್ಥ, ಅಂದರೆ ಪಿತೃಗಳಿಗೆ ಸಮರ್ಪಿತ ಅತ್ಯಂತ ಪವಿತ್ರ ದಿನ. ಈ ದಿನ ಪಿತೃಗಳ ಆತ್ಮಗಳು ಭೂಮಿಯ ಮೇಲೆ ಬರುತ್ತವೆ ಮತ್ತು ತಮ್ಮ ಸಂತತಿಗಳಿಂದ ನೀರು, ಅಕ್ಕಿ, ತಿಲ, ಹಾಲು, ಪಿಂಡಗಳನ್ನು ಸ್ವೀಕರಿಸುತ್ತವೆ ಎಂಬ ನಂಬಿಕೆ ಇದೆ. ಇದರಿಂದಲೇ ಈ ದಿನ ಪಿತೃಗಳಿಗೆ ನೀಡುವ ತರ್ಪಣ, ಪಿಂಡ ಪ್ರದಾನಗಳು ಅಪಾರ ಫಲಪ್ರದವಾಗುತ್ತವೆ. ಪಿತೃಗಳನ್ನು ಸಂತೃಪ್ತಿಗೊಳಿಸಿದರೆ ಅವರು ಕುಲದ ಕ್ಷೇಮಾಭಿವೃದ್ಧಿಯನ್ನು ಆಶೀರ್ವದಿಸುತ್ತಾರೆ. ಪಿತೃಪಕ್ಷವನ್ನು ಆಚರಿಸುವ ವಿಧಾನ. ಸ್ನಾನ ಶೌಚಾಚರಣೆ. ಮಹಾಲಯ ಅಮಾವಾಸ್ಯೆದಂದು ಮುಂಜಾನೆ ಶುದ್ಧವಾಗಿ ಸ್ನಾನ ಮಾಡಿ ವ್ರತ ಪಾಲನೆ ಮಾಡಬೇಕು. ತರ್ಪಣ ತಿಲ, ಎಳ್ಳು, ಅಕ್ಕಿ, ನೀರು ಮುಂತಾದವುಗಳಿಂದ ತರ್ಪಣವನ್ನು ನೆರವೇರಿಸಬೇಕು. ಪಿಂಡ ಪ್ರದಾನ. ಪಿತೃಗಳಿಗೆ ಅಕ್ಕಿ, ಬೆಲ್ಲ, ಎಳ್ಳಿನಿಂದ ತಯಾರಿಸಿದ ಪಿಂಡಗಳನ್ನು ಅರ್ಪಿಸಬೇಕು. ಬ್ರಾಹ್ಮಣ ಭೋಜನ ಮತ್ತು ದಾನ. ಪಿತೃಪಕ್ಷದ ಪ್ರಮುಖ ಅಂಶವೆಂದರೆ ದಾನ. ಅನ್ನದಾನ, ವಸ್ತ್ರದಾನ, ಹಣ್ಣು, ಹೂವು, ಹಣದ ದಾನ ಇವುಗಳನ್ನು ಮಾಡುವುದು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಅನ್ನ ಸಂತರ್ಪಣೆ. ಈ ದಿನದಲ್ಲಿ ಹಲವಾರು ಗೃಹಗಳಲ್ಲಿ ಅಥವಾ ಪವಿತ್ರ ಕ್ಷೇತ್ರಗಳಲ್ಲಿ ಅನ್ನ ಸಂತರ್ಪಣೆಯನ್ನು ಮಾಡುತ್ತಾರೆ.
ಗರುಡ ಪುರಾಣದಲ್ಲಿ ಪಿತೃಗಳಿಗೆ ತರ್ಪಣ ನೀಡದಿದ್ದರೆ ಅವರು ಅತೃಪ್ತರಾಗಿ ಸಂತಾನೋತ್ಪತ್ತಿ, ಸಮೃದ್ಧಿ ಹೀಗೆ ಹಲವಾರು ವಿಷಯಗಳಲ್ಲಿ ಅಡೆತಡೆ ಉಂಟು ಮಾಡುತ್ತಾರೆ ಎಂದು ಹೇಳುತ್ತಾರೆ. ಶ್ರಾದ್ದ ತತ್ವದಲ್ಲಿ ಪಿತೃಗಳನ್ನು ದೈವಗಳಂತೆ ಪೂಜಿಸಿದರೆ ಅವರ ಅನುಗ್ರಹದಿಂದ ಕುಟುಂಬ ಸಮೃದ್ಧಿಯಾಗುತ್ತದೆ ಎಂದು ನಂಬಲಾಗಿದೆ. ಪಿತೃಪಕ್ಷವು ಕೇವಲ ಆಚರಣೆ ಮಾತ್ರವಲ್ಲ, ಅದು ಕೃತಜ್ಞತೆಯ ಸಂಕೇತ. ನಮ್ಮ ಬದುಕಿಗೆ ಮೂಲವಾದ ಪೂರ್ವಜರಿಗೆ ಕೃತಜ್ಞತೆ ಸಲ್ಲಿಸುವುದು ಮಾನವೀಯ ಕರ್ತವ್ಯ. ಪಿತೃಪಕ್ಷವು ವಂಶ ಪಾರಂಪರ್ಯವನ್ನು ನೆನಪಿಗೆ ತರಿಸುತ್ತದೆ. ನಮ್ಮ ಅಸ್ತಿತ್ವಕ್ಕೆ ಕಾರಣರಾದವರಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಏಕೈಕ ಮಾರ್ಗವಿದು. ಪೂರ್ವಜರ ಆತ್ಮಗಳಿಗೆ ಶಾಂತಿ ಸಿಗುವುದು ನಮ್ಮ ಜೀವನಕ್ಕೂ ಸಮತೋಲನ ತರಿಸುತ್ತದೆ. ಈ ಸಂದರ್ಭದಲ್ಲಿ ಕುಟುಂಬ ಸಮೇತರಾಗಿ ಎಲ್ಲರೂ ಸೇರಿ ತರ್ಪಣ ಮಾಡುವುದರಿಂದ ಒಗ್ಗಟ್ಟನ್ನು ಬೆಳೆಸುತ್ತದೆ. ಪಿತೃಗಳನ್ನು ಸಂತೋಷಪಡಿಸಿದರೆ ದೇವತೆಗಳಿಗೂ ತೃಪ್ತಿ ದೊರೆಯುತ್ತದೆ. ಸಂತಾನದ ಉಜ್ವಲ ಭವಿಷ್ಯ, ಆರೋಗ್ಯ, ಐಶ್ವರ್ಯ, ದೀರ್ಘಾಯುಷ್ಯು ಇವುಗಳಿಗೂ ಪಿತೃಗಳ ಅನುಗ್ರಹ ಕಾರಣವೆಂದೇ ಪರಿಗಣಿಸಲಾಗುತ್ತದೆ. ಈ ದಿನದಲ್ಲಿ ಮಾಡಿದ ದಾನ, ಹೋಮ, ಜಪ, ತಪ, ಪಠಣ ಇವುಗಳ ಫಲ ಹಲವು ಪಟ್ಟು ಹೆಚ್ಚಾಗುತ್ತದೆ ಎಂಬ ನಂಬಿಕೆ ಇದೆ. ಪಿತೃಗಳನ್ನು ದೈವಗಳಂತೆ ಪೂಜಿಸಿದರೆ ಅವರ ಅನುಗ್ರಹದಿಂದ ಕುಟುಂಬ ಸಮೃದ್ಧಿಯಾಗುತ್ತದೆ ಎಂದು ನಂಬಲಾಗಿದೆ. ಪಿತೃಗಳ ಆಶೀರ್ವಾದವಿಲ್ಲದೆ ಧರ್ಮ ಕರ್ಮಗಳು ಫಲಪ್ರದವಾಗುವುದಿಲ್ಲ. ನಮ್ಮ ಅಸ್ತಿತ್ವಕ್ಕೆ ಮೂಲವಾದವರು ಪಿತೃಗಳು. ಅವರು ಮಾಡಿದ ತ್ಯಾಗ, ಪರಿಶ್ರಮ, ಆಶೀರ್ವಾದಗಳಿಂದಲೇ ನಾವು ಬದುಕು ಸಾಗಿಸುತ್ತಿದ್ದೇವೆ. ಪಿತೃಪಕ್ಷದಲ್ಲಿ ಅವರಿಗೆ ನೀರು, ಅನ್ನ, ತಿಲ, ಹಾಲು ಮುಂತಾದವುಗಳನ್ನು ಅರ್ಪಿಸುವುದು ಕೇವಲ ಆಚರಣೆಯಲ್ಲ, ಅದು ಕೃತಜ್ಞತೆಯ ಅಭಿವ್ಯಕ್ತಿ. ಶ್ರಾದ್ದ ಮತ್ತು ತರ್ಪಣದ ಮೂಲಕ ಪಿತೃಗಳ ಆತ್ಮಗಳಿಗೆ ಶಾಂತಿ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ತೃಪ್ತರಾದ ಪಿತೃಗಳು ತಮ್ಮ ಸಂತತಿಗೆ ಕ್ಷೇಮ, ಸಮೃದ್ಧಿ, ಆಯುಷ್ಯ ಹಾಗೂ ಸೌಭಾಗ್ಯವನ್ನು ಕರುಣಿಸುತ್ತಾರೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪಿತೃಪಕ್ಷದ ಆಚರಣೆ ಸಾಮಾನ್ಯವಾಗಿ ಕುಟುಂಬ ಸಮೇತ ನಡೆಯುತ್ತದೆ. ಇದರಿಂದ ತಲೆಮಾರುಗಳ ನಡುವೆ ಬಂಧ ಬಲವಾಗುತ್ತದೆ. ಯುವ ಪೀಳಿಗೆಗೆ ಪಿತೃಗಳ ಪರಿಚಯವಾಗುವುದು, ಸಂಸ್ಕೃತಿಯ ಅರಿವು ಬೆಳೆಯುವುದು. ಗರುಡ ಪುರಾಣದ ಪ್ರಕಾರ ಪಿತೃಗಳನ್ನು ತೃಪ್ತಿಗೊಳಿಸದೆ ದೇವತೆಗಳ ಆರಾಧನೆಯೂ ಫಲಪ್ರದವಾಗುವುದಿಲ್ಲ. ಮಹಾಭಾರತದಲ್ಲಿ ಕರ್ಣನ ಕಥೆಯ ಮೂಲಕ ಪಿತೃಪಕ್ಷದ ಅವಶ್ಯಕತೆಯನ್ನು ವಿವರಿಸಲಾಗಿರುತ್ತದೆ. ಮನುಸ್ಮೃತಿಯ ಪ್ರಕಾರ ಪಿತೃಗಳಿಗೆ ಶ್ರಾದ್ದ ಮಾಡುವುದು ಧರ್ಮ ಸಂಸ್ಥಾಪನೆಗೆ ಸಹಕಾರ. ಪಿತೃಪಕ್ಷದಲ್ಲಿ ಅನ್ನದಾನ, ವಸ್ತ್ರದಾನ, ಗೋದಾನ, ಹಣ್ಣು, ಹಣದ ದಾನ ಇತ್ಯಾದಿ ಮಾಡಿದರೆ ಅದು ಪಿತೃಗಳಿಗೆ ಮಾತ್ರವಲ್ಲ, ದಾನಿಗಳಿಗೆಲ್ಲೂ ಪುಣ್ಯವನ್ನು ತರುತ್ತದೆ. ಇದರಿಂದ ಸಮಾಜದಲ್ಲಿ ಹಂಚಿಕೊಳ್ಳುವ ಮನೋಭಾವನೆ ಬಲಗೊಳ್ಳುತ್ತದೆ. ಪಿತೃಪಕ್ಷದ ಆಚರಣೆ ಮೂಲಕ ವ್ಯಕ್ತಿಯ ಅಹಂಕಾರ ಕಡಿಮೆಯಾಗುತ್ತದೆ. ತಾನೇ ಜೀವನದ ಕೇಂದ್ರವಲ್ಲ, ತಾನೂ ಕೂಡ ಒಂದು ಪರಂಪರೆಯ ಕೊಂಡಿ ಎಂಬ ಅರಿವು ಬರುತ್ತದೆ. ಇದರಿಂದ ಜೀವನದ ಮೇಲೆ ಆಧ್ಯಾತ್ಮಿಕ ದೃಷ್ಟಿಕೋನ ಬೆಳೆಯುತ್ತದೆ.
ಅಂದರೆ ಪಿತೃಗಳ ಅನುಗ್ರಹದಿಂದಲೇ ಕುಟುಂಬದಲ್ಲಿ ಆರೋಗ್ಯ, ಐಶ್ವರ್ಯ, ವಿದ್ಯಾಭ್ಯಾಸ, ಸಂತಾನ ಸುಖ ಇತ್ಯಾದಿ ಫಲಗಳು ದೊರೆಯುತ್ತವೆ. ಪಿತೃಪಕ್ಷದ ಮಹತ್ವವೆಂದರೆ ಅದು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಜೀವನದ ಮೂಲಗಳನ್ನು ಸ್ಮರಿಸುವ, ಕೃತಜ್ಞತೆಯನ್ನು ವ್ಯಕ್ತಪಡಿಸುವ ಮತ್ತು ಕುಟುಂಬ ಸಮಾಜದಲ್ಲಿ ಬಾಂಧವ್ಯ ಬೆಳೆಸುವ ಕಾಲ. ಈ ಅವಧಿ ನಮ್ಮ ಪೂರ್ವಜರ ಅನುಗ್ರಹವನ್ನು ಕೋರುವ ಸೇತುವೆಯಾಗಿದ್ದು, ಅವರ ಆತ್ಮಗಳಿಗೆ ಶಾಂತಿ ಹಾಗೂ ನಮ್ಮ ಬದುಕಿಗೆ ಸಮೃದ್ಧಿಗೆ ತರುವ ಸಾಂಸ್ಕೃತಿಕ ಪರಂಪರೆ ಈ ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷಗಳು.